ಸ್ನೇಹಿತರೆ ನಮಸ್ಕಾರ. ಈ BESCOM ಅವ್ರ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ನಮ್ಮ ಕೋಲಾರ ನಗರದ ನಗರಸಭೆ ಕಾರ್ಯಾಲಯ ಎದುರುಗಡೆ ಇರುವ ನಗರಸಭೆ ಕಾರ್ಯಾಲಯದ ಎದುರುಗಡೆ ಇರುವಂಥ ಒಂದು ವಿದ್ಯುತ್ ಪರಿವರ್ತಕನೇ ಸಾಕ್ಷಿ ಅಂತ ಹೇಳ್ಬೋದು. ಗಮನಿಸಿ, ಈ ಒಂದು ವಿದ್ಯುತ್ ಪರಿವರ್ತಕ ಇದು ಬಂದು ನಚಿಕೇತ್ ನಿಲಯದ ಆವರಣದ ಕಾಂಪೌಂಡ್ ಕಾಮಗಾರಿ ನಡೀತಾ ಇದೆ. ಈ ಕಾಂಪೌಂಡ್ ಕಾಮಗಾರಿ ನಡೆಯೋ ಸಂದರ್ಭದಲ್ಲಿ ಹಳೆ ಕಾಂಪೌಂಡನ್ನು ಕೆಡವಿ ಹಾಕಿದ್ದಾರೆ. ಕೆಡವಿ ಹಾಕಿದ್ದ ಸಂದರ್ಭದಲ್ಲಿ ನೋಡ್ಬೋದು, ಈ ಒಂದು ಕಟ್ಟಡ ಅದ್ರ ಮೇಲೆ ಅಂದರೆ ಕಾಂಪೌಂಡ್ ಮೇಲೆ ಏನು ಗುರ್ಸಿದ್ರು ಕುಳ್ಸಿರೋಂಥ ಒಂದು ವಿದ್ಯುತ್ ಪರಿವರ್ತಕ ಅಂದರೆ ಟ್ರಾನ್ಸ್ಫಾರ್ಮರ್ ನೋಡಿ ಕಿತ್ತೋಗಿದೆ, ಅಂದರೆ ಕಿತ್ತಾಕಿದ್ದಾರೆ. ಇದನ್ನು ಗಮನಿಸಿದರೆ ಯಾವುದೇ ಸಂದರ್ಭದಲ್ಲೂ ಸಹ ಅನಾಹುತ ಸಂಭವಿಸ್ಬೋದು ಅನ್ನೋ ಮುನ್ನೆಚ್ಚರಿಕೆಗಳು ಕಂಡು ಬರ್ತಾ ಇದೆ. ನೋಡಿ, ಇದಕ್ಕೆ BESCOM ಅವ್ರ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು. ನೋಡಿ, ಇದು ಕುಳಿತಿರುವಂಥ ಕಂಬ ಅಂದರೆ ಪಟ್ಟ ಏನಿದೆ, ಪಟ್ಟನೂ ಸಹ ಶಿಥಿಲಾವಸ್ಥೆಯಲ್ಲಿದೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ನೂರಾರು ಸಂಖ್ಯೆಯ ಹೆಣ್ಮಕ್ಳು ಹಾದು ಹೋಗ್ತಾ ಇರ್ತಾರೆ. ಯಾಕಂದರೆ ಇದೇ ರಸ್ತೆಯಲ್ಲಿ ಹೊಸ ಬಸ್ ನಿಲ್ದಾಣದಿಂದ ಸರ್ಕಾರಿ ಮಹಿಳಾ ಕಾಲೇಜ್ಗೆ ಹೋಗೋ ರಸ್ತೆ ಇದು. ಈ ರಸ್ತೆಯಲ್ಲಿ ಪ್ರಮುಖವಾಗಿ ಹೆಣ್ಣುಮಕ್ಕಳು ನಿರಂತರ ನಿತ್ಯನೂ ಹೋಗ್ತಾ ಇರ್ತಾರೆ. ಜೊತೆಗೆ ಇದು ನಗರಸಭೆ ಒಳಗಡೆ ಪ್ರವೇಶ ಮಾಡೋದಕ್ಕೆ ಮುಖ್ಯ ದ್ವಾರ ಆಗಿರೋದ್ರಿಂದ ನಗರಸಭೆ ಅಧಿಕಾರಿಗಳು ಸಹ ಇಲ್ಲೇ ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ಗಮನಿಸಿದರೆ ಈ ಒಂದು ವಿದ್ಯುತ್ ಪರಿವರ್ತಕ ಯಾವುದೇ ಸಮಯದಲ್ಲಾದರೂ ಬೀಳ್ಬೋದು, ಇಲ್ಲ ರಾತ್ರಿ ಆದರೂ ಬೀಳ್ಬೋದು, ಹಗಲಾದರೂ ಬೀಳ್ಬೋದು. ನೋಡಿ, ಈ ಒಂದು ಏನು ಕುಲ್ಸಿದಾರಲ್ಲ ಬೇಸ್ಮೆಂಟ್ ಅಂದರೆ ಪಾಯ ಚಪ್ಪಡಿ ಕಲ್ಲು ಹಾಕಿ ಕುಲ್ಸಿದಾರೆ ನೋಡಿ, ಇದು ಕೂಡ ಹೋಗಿದೆ. ಇದೇ ನಚಿಕೇತ್ ನಿಲಯ ಕಾಂಪೌಂಡು ಏನು ಕಿತ್ತಾಕಿದಾರಲ್ಲ ಈಗ ನವೀಕರಣ ಮಾಡೋದಕ್ಕೆ, ಈ ಕಾಂಗ್ರೆಸ್ ಕಚೇರಿ ಸಮೀಪ ಇಲ್ಲೊಂದು ವಿದ್ಯುತ್ ಪರಿವರ್ತಕ ಇದೆ, ಇದು ಸಹ ಹಾಳಾಗಿದೆ. ನೋಡಿ, ಈ ಒಂದು ವಿದ್ಯುತ್ ಪರಿವರ್ಕ ವಿದ್ಯುತ್ ಪರಿವರ್ತಕ ಅಂದರೆ ಟಿ ಸಿ ಬೀಳಬಾರ್ದು ಅಂದ್ಬಿಟ್ಟು ಒಂದು ಮರದ ದಿಮ್ಮಿನ ಸಹ ಇಟ್ಟಿದ್ದಾರೆ. ನೋಡಿ, ಇದರ ಮೇಲೆ ಕುಲ್ಲಿಸಿದ್ದಾರೆ. ಈ ಒಂದು ವಿದ್ಯುತ್ ಪರಿವರ್ತಕ ಯಾವ ಸಂದರ್ಭದಲ್ಲಿ ಬೀಳ್ತದೋ ಅನಾಹುತ ಆಗುತ್ತೋ ಗೊತ್ತಿಲ್ಲ. ಆದರೆ ಜನರು ಮಾತ್ರ ತಮ್ಮ ಪ್ರಾಣವನ್ನು ಅಂಗೈಯಲ್ಲಿ ಹಿಡ್ಕೊಂಡು ಓಡಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಈ ಜಾಗದಲ್ಲಿ ಅಂಗಡಿಗಳಿದೆ. ನೋಡಿ, ಈ ಒಂದು ವಿದ್ಯುತ್ ಪರಿವರ್ತಕ ಯಾವ ಮಟ್ಟದಲ್ಲಿದೆ. ಆದಷ್ಟು ಬೇಗನೆ BESCOM ಅವರು, ಅಂದರೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪ್ನಿಯವರು ಏನಿದಾರೋ ಇವರು ಇದನ್ನು ಪರಿಶೀಲನೆ ಮಾಡಿ ಕೂಡಲೇ ವಿದ್ಯುತ್ ಪರಿವರ್ತಕವನ್ನು ಬದಲಾಯಿಸಿ, ಇಲ್ಲ ಅದಕ್ಕೆ ಒಂದು ಶಾಶ್ವತವಾದಂಥ ಒಂದು ಪರಿಹಾರನ ಕಲ್ಪಿಸ್ಕೊಟ್ರೆ ಮುಂದೆ ಆಗುವಂಥ ಅನಾಹುತ ತಪ್ಪುತ್ತದೆ ಅನ್ನೋ ಒಂದು ಮಾತುಗಳು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ.